ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸುವಿನ ನಾಮದಲ್ಲಿ ನಾನು ವಂದನೆಗಳು ಸಲ್ಲಿಸುವನಾಗಿದ್ದೇನೆ. ಉದಯ ಕಾಲದಲ್ಲಿ ನೋಡುವ ಪ್ರತಿಯೊಬ್ಬರನ್ನು ದೇವರ ಕುಟುಂಬ ಸಮೇತವಾಗಿಯೂ ಅವರ ಕೆಲಸ ಕಾರ್ಯಗಳನ್ನು, ಅವರ ಎಲ್ಲ ವಿಷಯಗಳನ್ನು ದೇವರು ಆಶೀರ್ವದಿಸಲಿ. ಪ್ರಿಯ ದೇವರ ಜನವೇ, ಈ ಉದಯ ಕಾಲದಲ್ಲಿ ನಾವು ದೇವರು ಕೊಟ್ಟಂತ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತ ಜ್ಞಾನೋಕ್ತಿಗಳ ಪುಸ್ತಕ 16ನೇ ಅಧ್ಯಾಯ 3ನೇ ವಚನದಲ್ಲಿ ಭಕ್ತನ ಮುಖಾಂತರವಾಗಿ ತಿಳಿಸಿದ ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ನಿನ್ನ ಕಾರ್ಯ ಭಾರವನ್ನು ಯೆಹೋವನಿಗೆ ವಹಿಸಿದರೆ ನಿನ್ನ ಉದ್ದೇಶಗಳು ಸಫಲವಾಗುವವು ಎಂಬುದಾಗಿ. ಪ್ರಿಯ ದೇವ ಜನರೇ, ಈ ಉದಯ ಕಾಲದಲ್ಲಿ ದೇವರು ಈ ವಾಕ್ಯ ನಮಗೆ ಕೊಟ್ಟಿರುವುದರಲ್ಲಿ ನಿಜಕ್ಕೂ 100ಕ್ಕೂ 100ರಷ್ಟು ಉದ್ದೇಶವಿದೆ. ಯಾಕಂದ್ರೆ ಇವತ್ತು ಈ ಲೋಕದಲ್ಲಿ ನಾವು ಹುಟ್ಟಂದಿಲಿಂದ ನಾವು ವೃದ್ಧರಾಗಿ ಹೋಗೋವರೆಗೂ ನಮ್ಮೊಳಗಡೆ ಈ ಲೌಕಿಕವಾದ ಕಾರ್ಯಗಳಲ್ಲಿಯೂ ಆತ್ಮಿಕವಾದ ಕಾರ್ಯಗಳಲ್ಲಿಯೂ ಸಕಲ ವಿಧವಾದ ಕಾರ್ಯಗಳಲ್ಲಿ ನಾವೇ ಎಲ್ಲ ಮಾಡಬೇಕು, ನಮ್ದೇ ಎಲ್ಲ ಅಲ್ವಾ, ನಾವೇ ಇದನ್ನು ಹೊತ್ಕೊಳ್ಬೇಕಂತ ಎಲ್ಲಾ ಕಾರ್ಯಗಳನ್ನು ಹೊತ್ತಿಕೊಂಡು ನಾವು ಕುಟುಂಬದ ವಿಷಯದಲ್ಲಿ, ವ್ಯಾಪಾರಗಳ ವಿಷಯದಲ್ಲಿ ಆಗಿರಲಿ, ನಮ್ಮ ಕೆಲಸದ ವಿಷಯಗಳಲ್ಲಿ, ಕೊಡುವ ವಿಷಯದಲ್ಲಿ, ತೆಗೆದುಕೊಳ್ಳುವ ವಿಷಯದಲ್ಲಿ, ನಾಳೆ ವಿಷಯದಲ್ಲಿ, ಮತ್ತೆ ಇನ್ನೊಂದು 10 ವರ್ಷಕ್ಕೆ ಆಗುವಂತ ವಿಷಯಗಳೆಲ್ಲ ವಿಷಯಗಳಲ್ಲಿ ನಾವು ನಮ್ಮ ತಲೆಯಲ್ಲಿ ಹಾಕೊಂಡು ನಾವು ಅದನ್ನ ಭಾರವನ್ನು ಹೊತ್ತುಕೊಂಡು ಅದನ್ನ ಮಾಡಿಬಿಡಬೇಕು, ಇದನ್ನು ಮುಗಿಸ್ಬಿಡ್ಬೇಕು, ಈ ರೀತಿಯಾಗಿ ಎಲ್ಲ ಯೋಚನೆ ಮಾಡಿ ನಾವೇ ಒತ್ತಿಕೊಂಡು ಜೀವಿಸುವುದರಿಂದ ಎಷ್ಟೋ ಜನ ಅದು ಒತ್ತುಕೊಳ್ಳದೆ ಆಗದೆ ಅವರು ತಮ್ಮ ಕೈಯಿಂದಲೇ ತಮ್ಮ ಪ್ರಾಣವನ್ನು ನಷ್ಟಪಡಿಸಿಕೊಳ್ಳುವುದು ನಾವು ನೋಡಿದ್ದೇವೆ. ಅವರ ಆ ಚಿಂತೆಗೊಳಗಾಗಿ ಅವರು ಹುಚ್ಚರಾಗಿ ಅಲ್ತಿರೋರ್ನ ನಾವು ನೋಡ್ತೇವೆ. ಎಷ್ಟೋ ಜನರು ಕುಟುಂಬದಲ್ಲಿ ಗಲಿಬಿಲಿ ತಂದುಕೊಂಡು ಕುಟುಂಬನ ನಾಶ ಮಾಡಿಕೊಂಡಿರುವುದನ್ನು ನಾವು ನೋಡುತ್ತೀವಿ. ಎಷ್ಟೋ ಜನ ಅದು ಸಳೆಸ್ಕೊಳ್ಳಲಾರದೆ ಅವರು ನಿಶಕ್ತರಾಗಿ ಕುಂತ್ಕೊಂಡಿರೋದನ್ನು ನಾವು ನೋಡುತ್ತೇವೆ. ಈ ರೀತಿಯಾಗಿ ವಿಧ ವಿಧವಾದ ಕಾರ್ಯಗಳಲ್ಲಿ ಇವತ್ತು ಜನರು ತಮ್ಮ ಲೌಕಿಕ ಆತ್ಮಿಕ ಎಲ್ಲ ಕಾರ್ಯಗಳ ಭಾರವನ್ನು ನಾನೇ ಹೊತ್ತುಕೊಳ್ಳಬೇಕೆಂದೇಳಿ ಹೊತ್ತುಕೊಂಡು ಜೀವಿಸ್ತಿರುವವರು ನಿಜವಾಗ್ಲಿ ಬಹಳ ಜನ ನಿಶಕ್ತರಾಗಿ, ಬಹಳ ಜನ ಅದನ್ನು ಹೊತ್ತುಕೊಳ್ಳದೆ ಆಗದೆ ಎಷ್ಟೋ ಜನ ನಿರಾಶರಾಗಿ, ಚಿಂತೆಗೊಳಗಾಗಿ, ಅನಾರೋಗ್ಯಗಳಲ್ಲಿ, ರೋಗಗಳಲ್ಲಿ ಬಿದ್ದು ಎಷ್ಟೋ ಜನ ಸಾಯುವುದನ್ನು ಕೂಡ ನಾವು ನೋಡ್ತಿದ್ದೀವಿ. ಪ್ರಿಯ ದೇವರ ಮಕ್ಕಳೇ, ನಿಜವಾಗ್ಲಿ ಉದಯ ಕಾಲದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನಮ್ಮ ಕೈಯಿಂದ ಯಾವ ಭಾರ ಹೊತ್ಕೊಳಕ್ ಆಗಲ್ಲ. ಯಾಕಂದ್ರೆ ಭೂಮಿ ಮೇಲೆ ಹುಟ್ಟುವ ಒಂದು ಹುಲ್ಲು ಕಡ್ಡಿಯಿಂದಲೂ ಎಲ್ಲವೂ ದೇವರು ಮಾಡಿರುವುದರಿಂದ ಎಲ್ಲವನ್ನು ಹೊತ್ತುಕೊಳ್ಳುವನು, ತೀರಿಸುವನು, ಮಾಡುವನು, ಮುಗಿಸುವನು ಎಲ್ಲ ದೇವರೇ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ದಯಮಾಡಿ ಯಾರಾದರೂ ಅಂತ ಒಂದು ಕಾರ್ಯಗಳಲ್ಲಿದ್ರೆ ದಯಮಾಡಿ ಇವತ್ತು ಅದನ್ನು ಬಿಟ್ಟಾಕಿ ಆ ಕಾರ್ಯಗಳೆಲ್ಲವನ್ನು ದೇವರ ಮೇಲೆ ವಹಿಸ್ರಿ. ಮಕ್ಕಳ ಎಜುಕೇಶನ್ ವಿಷಯದಲ್ಲಿ ಆಗಿರಲಿ, ನಿಮ್ಮ ಮನೆಗಳ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ನಾಳೆ ಏನಾಗಬೇಕು, ಆರೋಗ್ಯ ವಿಷಯದಲ್ಲಿ, ಪ್ರತಿ ಸಭೆ ವಿಷಯದಲ್ಲಿ, ಆತ್ಮಿಕರ ವಿಷಯದಲ್ಲಿ, ಪ್ರತಿ ಒಂದು ವಿಷಯದಲ್ಲಿ ದೇವರ ಮೇಲೆ ಆ ಕಾರ್ಯವನ್ನು ವಹಿಸಿ ನೀವು ಧಾರಾಳವಾಗಿ ದೇವರಿಗೆ ಸ್ತೋತ್ರ ಮಾಡಿ. ಇವತ್ತು ದೇವರು ನಮ್ಗೆ ಏನ್ ಕೊಟ್ಟದನ್ನ ಅದನ್ನ ಹಿಡ್ಕೊಂಡು ಜೀವಿಸುವುದನ್ನು ನಾವು ಕಲಿಯೋಣ. ಇವತ್ತು ಕೊಟ್ಟಂತ ಸಂತೋಷದಲ್ಲಿ ಜೀವಿಸುವುದನ್ನು ಕಲಿಯೋಣ. ಇಲ್ಲದೆ ಹೋದರೆ ನಾವು ಆ ಕಾರ್ಯಗಳನ್ನು ವಹಿಸಿಕೊಂಡು ನಮ್ಮಲ್ಲಿರುವ ಸಂತೋಷವನ್ನು ನಾಶಪಡಿಸಿಕೊಂಡು ನಾವು ಲೋಕದಲ್ಲಿ ನಿಜವಾಗ್ಲೂ ಅಂದ್ರೆ ನಿಜವಾದ ತೃಪ್ತಿ, ನಿಜವಾದ ಸಮಾಧಾನ, ನಿಜವಾದ ಸಂತೋಷವನ್ನು ಹೊಂದದೆ ನಾವು ಜೀವಿಸಬೇಕಾಗುತ್ತೆ. ಪ್ರಿಯ ದೇವ ಜನರೇ, ದಯಮಾಡಿ ದೇವರು ನಮ್ಮನ್ನು ಸಂತೋಷವಾಗಿರ್ಬೇಕೆಂದೇಳಿ, ನಾವು ಸುಖವಾಗಿರ್ಬೇಕೆಂದೇಳಿ ದೇವರು ಈ ಲೋಕದಲ್ಲಿ ನಮ್ಮನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿಕೊಂಡಿದ್ದಾನೆ. ಆ ಕಾರಣದಿಂದಲೇ ದೇವರ ಮೇಲೆ ನಮ್ಮ ಕಾರ್ಯಗಳನ್ನು ವಹಿಸಿ ನಾವು ಸಂತೋಷವುಳ್ಳವರಾಗಿ ನಾವು ಇರುವಷ್ಟು ದಿನಗಳ ಕಾಲ ಮತ್ತೆ ದೇವರಿಗೆ ಮಹಿಮೆಕರವಾದ ರೀತಿಯಲ್ಲಿ ನಾವಿದ್ದು ನಾವು ಈ ಲೋಕದಲ್ಲಿ ದೇವರ ರಾಜ್ಯ ನೀತಿಗಾಗಿ ದುಡಿದು ನಾವು ದೇವರ ಪಾದಗಳನ್ನು ಸೇರುವಂತರಾಗಿರ್ಬೇಕು ಪ್ರಿಯ ದೇವರ ಮಕ್ಕಳೇ. ಅದಕ್ಕಾಗಿ ಈ ಉದಯ ಕಾಲದಲ್ಲಿ ಕೇಳುವ ಪ್ರತಿಯೊಬ್ಬರನ್ನು ದೇವರು ಆ ಕಾರ್ಯಭಾರಗಳನ್ನು ಹೊತ್ತುಕೊಂಡು ಆತನೇ ಎಲ್ಲವನ್ನು ಮಾಡುತ್ತಾನೆಂಬುದಾಗಿ ಹೇಳುತ್ತಾ ಈ ಉದಯ ಕಾಲದಲ್ಲಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಜೀವವುಳ್ಳ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ಕರ್ತನೆ, ಈ ವಾಕ್ಯವನ್ನು ಕೇಳುತ್ತಿರುವ ಪ್ರತಿಯೊಬ್ಬರ ಕುಟುಂಬಗಳಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ, ಪ್ರತಿಯೊಬ್ಬರ ಕಾರ್ಯಗಳಲ್ಲಿ, ಪ್ರತಿಯೊಬ್ಬರ ಕರ್ತನ ಸೇವೆ, ಸಭೆಗಳು, ದೇವರೇ, ಆತ್ಮಿಕರ ವಿಷಯಗಳಲ್ಲಿ ದೇವರೇ, ನಿಮ್ಮ ಮೇಲೆ ಅವರ ಎಲ್ಲಾ ಕಾರ್ಯಗಳನ್ನು ವಹಿಸ್ತಾ ಇದ್ದೇವೆ ಸ್ವಾಮಿ. ಅವರ ಕಾರ್ಯಗಳನ್ನು ಹೊತ್ತುಕೊಂಡು ಸ್ವಾಮಿ, ಅವರ ಉದ್ದೇಶಗಳನ್ನು ಸಫಲಪಡಿಸಿ ನಿಮ್ಮ ನಾಮವನ್ನು ಮಹಿಮೆ ಪಡಿಸಿಕೊಂಡು ನೀವೇ ಮಹಿಮೆ ಹೊಂದಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಜೀವವುಳ್ಳ ಒಳ್ಳೆಯ ತಂದೆ, ಆಮೇನ್. ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you. ಎಲ್ಲರಿಗೂ ಶುಭೋದಯ.